ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಕಾರ್ ಗಾಡಿ ಕಳಿಸಿದ್ರಲ್ಲ?
ಹೌದು ಹೌದು.
ಹಾಂ, ಯಾವ್ದು ಐತ್ರಿ ಸರ್ ಅದು?
ಅದು Maruti S Cross.
Maruti X ಕ್ರಾಸ್ರಾ?
S Cross, ಹೌದು.
ಓಕೆ, ಮಾಡಲ್ ಸರ್?
ಮಾಡಲ್ ಎರಡು ಸಾವಿರದ ಹದಿನೇಳು, Alpha top end.
ಹಾಂ, okay, owner?
Owner second.
Okay, running ಎಲ್ಲ ಎಷ್ಟಾಗಿದೆ ಸರ್ ಕಿಲೋಮೀಟ್ರು?
Running ಒಂದು ಲಕ್ಷ ಓಡಿದೆ.
ಒಂದು ಲಕ್ಷ ಜೆನ್ಯೂನ್ ರನ್ನಿಂಗ್ ಐತ್ರಿ ಶೋರೂಮ್ ಹಿಸ್ಟ್ರಿ?
ಹೌದು, ಜೆನ್ಯೂನ್ ಗಾಡಿ, ಹೌದು. ಹಿಸ್ಟ್ರಿ ಉಂಟು, ಪಕ್ಕ ಹಿಸ್ಟ್ರಿ ಉಂಟು.
ಓಕೆ. ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್. ಎಫ್ ಸಿ ಇನ್ಸೂರೆನ್ಸ್ ನಿನ್ನೆ ಮಾಡಿದ್ದು, ಫ್ರೆಶ್ ಉಂಟು.
ಹಾಂ ಹಾಂ ಹಾಂ
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಉಂಟು ಹೊಸತು.
ಓಕೆ, ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಸ್ಟೆಪ್ನಿ ಯೂಸ್ ಆಗಲಿಲ್ಲ, ಅನ್ಯೂಸ್ಡ್.
ಅನ್ಯೂಸ್ಡಾ?
ಹ್ಞೂ.
ಓಕೆ ಸರ್, ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ಗಾಡಿ ನಿಮ್ಮದು ಕೈಯಾಗ?
ಮೈಲೇಜ್ ಇಪ್ಪತ್ತ ಮೂರು, ಇಪ್ಪತ್ತ ನಾಲ್ಕು.
ಓಕೆ, ಡೀಸೆಲ್ ವೇರಿಯಂಟಾ?
Diesel, diesel.
Okay sir, ಏನೇನು ಬರುತ್ತೆ ಸರ್ ಇಂಟೀರಿಯರ್ ನಿಮ್ಮ ಗಾಡಿಗೆ?
ಯಾವುದು?
ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ?
ಇಂಟೀರಿಯರ್ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಉಂಟು.
ಹ್ಞೂ.
ಆಮೇಲೆ auto A C, A B S, air bag, Steering audio control, push button start, auto mirror, auto A C, four door power window, central lock system, A C ಎಲ್ಲ ಬರ್ತದೆ.
okay. ಹಾಂ. okay. ಹ್ಞೂ. ಹ್ಞೂ.
Top end, fully top end.
Okay. Top end.
Seat adjustable, steering adjustable.
ಹಾಂ ಹಾಂ ಮ್ಯಾಗ್ ವೀಲ್ ಎಲ್ಲ ಇದೆಯಾ?
ಮ್ಯಾಗ್ ವೀಲ್ ಎಲ್ಲ ಕಂಪನಿ ಫಿಟ್ಟೆಡ್, ಹೌದು, ಮ್ಯಾಗ್ ವೀಲ್ ಎಲ್ಲ. ಡಿಸ್ಕ್ ಬ್ರೇಕ್ ಫೋರ್ ಕೂಡ ಡಿಸ್ಕ್ ಬ್ರೇಕ್.
ಓಕೆ. ಇವಾಗೆಲ್ಲ ಹ್ಞೂ ಇವಾಗೆಲ್ಲ ವರ್ಕಲ್ಲಿ ಇರೋದಾ?
ಎಲ್ಲ ಎಲ್ಲ ಕಂಡೀಷನ್ ಉಂಟು ಪಕ್ಕ.
ಓಕೆ ಸರ್, ಸೀಟ್ ಕವರ್ದೆಲ್ಲ ಕರೆಕ್ಟಾಗಿದೆಯಾ?
Seat cover leather seat, company fitted, original, ಒಳ್ಳೆ ಉಂಟು.
ಹ್ಞೂ, ಓಕೆ ಸರ್, ಏನು ಹೇಳುತ್ತೆ ಸರ್ ಇದಕ್ಕೆ ರೇಟು?
ಅದು ಎಂಟು ನಲ್ವತ್ತು.
ಎಂಟು ಲಕ್ಷ ನಲ್ವತ್ತು ಸಾವಿರ?
ಹೌದು.
ಓಕೆ ಸರ್, ನೆಗೋಷಿಯಬಲ್ ಏನು ಮಾಡ್ತೀರಾ?
ನೆಗೋಷಿಯಬಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು ಫೈನಲ್ ಫೈನಲ್ ಎಂಟು ಇಪ್ಪತ್ತಿಗೆ ಮಾಡ್ತೇವೆ.
ಎಂಟು ಇಪ್ಪತ್ತು?
ಎಂಟು ಇಪ್ಪತ್ತು.
ಎಂಟು ಎಂಟು ಲಕ್ಷ ಇಪ್ಪತ್ತು ಸಾವಿರ ಮಾಡಿಕೊಡ್ತೀರಾ?
ಎಂಟು ಲಕ್ಷ ಇಪ್ಪತ್ತು ಸಾವಿರ, ಹೌದು.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಅಂತೆಲ್ಲ ಕರೆಕ್ಟಾಗಿದೆಯಾ?
ಕ್ಲಾಸ್ ಗಾಡಿ ಸರ್, ಮಾತಾಡಲಿಕ್ಕಿಲ್ಲ ಗಾಡಿ ಬಗ್ಗೆ.
ಓಕೆ, ಆಕ್ಸಿಡೆಂಟು, ರೀಪೇಂಟು?
ಏನು ಅನ್ಟಚ್ ಏನಿಲ್ಲ, ಒರಿಜಿನಾಲಿಟಿ ಗಾಡಿ ಅದು.
ಆ ಥರ ಏನೂ ಇಲ್ವೇ ಇಲ್ವಾ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಓಕೆ ಸರ್, ಇವಾಗ ಎಂಟು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀರಾ?
ಹೌದು ಹೌದು.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಅದರಲ್ಲಿ ಹೇಗೆ?
ಅದರಲ್ಲಿ ನೋಡುವ ಸರ್, ನಿಮ್ಮ ಕಡೆಯಿಂದ ಬಂದರೆ ನೋಡುವ, ಮಾತಾಡುವ.
ಓಕೆ ಸರ್, ತಮ್ಮ location?
Beach road, Mangaluru beach road.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದೇ number contact.
Okay sir, update ಮಾಡ್ತೀನಿ, ಕೊಡಿ.
Okay.
Thank you.
Okay sir, thank.